ಎಲ್ಲರಿಗೂ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ನಾವು 1ನೇ ತರಗತಿ ಪ್ರಥಮ ಭಾಷೆ kannada ಪಾಠ 7 Kothi mattu AliluQuestion ಈ ಪಾಠದ ಪ್ರಶ್ನೋತ್ತರಗಳನ್ನು ನೋಡೋಣ. ಪಾಠ ಪೂರ್ವ ಚಟುವಟಿಕೆ. ಚಿತ್ರಗಳನ್ನು ತೋರಿಸಿ ಪಕ್ಕದಲ್ಲಿರುವ ಪ್ರಶ್ನೆಗಳನ್ನು ಕೇಳಿ ಮಕ್ಕಳಿಂದ ಉತ್ತರ ಪಡೆಯಿರಿ. ಮೊದಲನೆಯ ಚಿತ್ರ. ಈ ಪ್ರಾಣಿಯ ಹೆಸರೇನು? ಈ ಪ್ರಾಣಿಯ ಹೆಸರು ಕೋತಿ. ಎರಡನೆಯ ಚಿತ್ರ. ಈ ಪ್ರಾಣಿಯ ಹೆಸರೇನು? ಈ ಪ್ರಾಣಿಯ ಹೆಸರು ಅಳಿಲು. ಮೂರನೆಯ ಚಿತ್ರ. ಈ ಚಿತ್ರದಲ್ಲಿರುವುದೇನು? ಈ ಚಿತ್ರದಲ್ಲಿ ಇರುವುದು ಮರ. ನಾಲ್ಕನೆಯ ಚಿತ್ರ. ಈ ಚಿತ್ರದಲ್ಲಿರುವುದೇನು? ಈ ಚಿತ್ರದಲ್ಲಿರುವುದು ಜೋಕಾಲಿ. ಮುಂದಿನ ಭಾಗ, ಪದಗಳ ಅರ್ಥ. ಗಾಬರಿ ಹೆದರಿಕೆ, ಕ್ಷಮಿಸು ಅಪರಾಧವನ್ನು ಮನ್ನಿಸು. ಮುಂದಿನ ಭಾಗ, ಅಭ್ಯಾಸ. ಈ ವಾಕ್ಯಗಳಲ್ಲಿನ ಬಿಟ್ಟಿರುವ ಪದವನ್ನು ಮಕ್ಕಳಿಂದ ಹೇಳಿಸಿ. ಮೊದಲನೆಯ ವಾಕ್ಯ, ಆ ಕೋತಿಯ ಬಾಲ ಡ್ಯಾಶ್ ಉದ್ದವಿತ್ತು. ಉತ್ತರ ತುಂಬ. ಎರಡನೆಯ ವಾಕ್ಯ, ಒಂದು ಅಳಿಲು ಡ್ಯಾಶ್ ಅಲ್ಲಿಗೆ ಬಂದಿತು. ಉತ್ತರ ಕುಣಿದಾಡುತ್ತಾ. ಮೂರನೆಯ ವಾಕ್ಯ, ಕೋತಿಗೆ ಡ್ಯಾಶ್ ಆಯಿತು. ಉತ್ತರ ಕಚಗುಳಿ. ನಾಲ್ಕನೆಯ ವಾಕ್ಯ, ಮಂಗಣ್ಣ ಇದು ಡ್ಯಾಶ್ ಬಾಲವೇ. ಉತ್ತರ ನಿನ್ನ. ಮುಂದಿನ ಭಾಗ, ಮಕ್ಕಳಿಗೆ ಪ್ರಶ್ನೆ ಕೇಳಿ ಉತ್ತರ ಹೇಳಿಸಿ. ಮೊದಲನೆಯ ಪ್ರಶ್ನೆ, ಕೋತಿ ಯಾವುದರ ಮೇಲೆ ಕುಳಿತಿತ್ತು? ಉತ್ತರ, ಕೋತಿ ಮರದ ಮೇಲೆ ಕುಳಿತಿತ್ತು. ಎರಡನೆಯ ಪ್ರಶ್ನೆ, ಕೋತಿಯ ಬಾಲ ಹಿಡಿದು ಯಾವುದು ಜೀಕತೊಡಗಿತು? ಉತ್ತರ, ಕೋತಿಯ ಬಾಲ ಹಿಡಿದು ಅಳಿಲು ಜೀಕತೊಡಗಿತು. ಮೂರನೆಯ ಪ್ರಶ್ನೆ, ಮಂಗಣ್ಣ ಇದು ನಿನ್ನ ಬಾಲವೇ? ಜೋಕಾಲಿ ಎಂದು ತಿಳಿದು ಜೀಕುತ್ತಿದ್ದೆ, ನನ್ನನ್ನು ಕ್ಷಮಿಸು ಎಂದು ಯಾವುದು ಹೇಳಿತು? ಈ ಮಾತನ್ನು ಅಳಿಲು ಹೇಳಿತು.
ನಾಲ್ಕನೇ ಪ್ರಶ್ನೆ, ಅಳಿಲು ಹೇಗೆ ಹೋಗಿ ಮರದ ಕೊಂಬೆಯನ್ನು ಏರಿತು? ಉತ್ತರ, ಅಳಿಲು ಓಡಿ ಹೋಗಿ ಮರದ ಕೊಂಬೆಯನ್ನು ಏರಿತು. ಮುಂದಿನ ಭಾಗ, ಮಾದರಿಯಂತೆ ವಾಕ್ಯಗಳನ್ನು ಮಾಡಿ ಮಕ್ಕಳಿಂದ ಹೇಳಿಸಿ. ಅಲ್ಲಿ ಮಾದರಿ ಇದೆ, ಕೋತಿ, ಮರ, ಬಾಲ. ಈ ಪದಗಳಿಂದ ವಾಕ್ಯವನ್ನು ರಚಿಸಲಾಗಿದೆ. ಮೊದಲನೆಯ ವಾಕ್ಯ, ಕೋತಿ ಒಂದು ಪ್ರಾಣಿ. ಎರಡನೆಯ ವಾಕ್ಯ, ಕೋತಿಯು ಮರವನ್ನು ಹತ್ತುತ್ತದೆ. ಮೂರನೆಯ ವಾಕ್ಯ, ಕೋತಿಗೆ ಬಾಲವಿದೆ. ಮುಂದಿನ ಭಾಗ, ಈ ಪದಗಳನ್ನು ಮಕ್ಕಳಿಂದ ಹೇಳಿಸಿ. ಇಲ್ಲಿ ಮೂರು ಪದಗಳನ್ನು ಕೊಡಲಾಗಿದೆ, ಅಳಿಲು, ಮರ, ಬಾಲ. ಧನ್ಯವಾದಗಳು. ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೆಚ್ಚಿನ ವಿಡಿಯೋಗಳಿಗಾಗಿ ಚಾನಲನ್ನು ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡಿ.